ಸೊ ಅಂಬರೀಷ್ ಮತ್ತು ನಿಮ್ಮ ಸ್ನೇಹದ ಯಾವುದಾದ್ರೂ ಒಂದು ಘಟನೆನ ನೆನಪು ಮಾಡ್ಕೊಳ್ಳೋದಾದ್ರೆ ಏನು ಹೇಳ್ತೀರಾ?
ಮಂಡ್ಯ ರಾಜಕಾರಣಕ್ಕೆ ಬರಲಿಕ್ಕೆ ನಾನು ಒಬ್ಬ ಪ್ರಬಲವಾದಂಥ ಕಾರಣಕರ್ತ. ನನ್ನ ಅವರ ಸ್ನೇಹ ಭಾಳ ಅಪಾರವಾದದ್ದು. ಸೊ ಬಂದು ಒಂದು ಬಾರಿ ಎಂ ಪಿ ಆದಮೇಲೆ ಎರಡನೇ ಬಾರಿಗೆ ಅವರು ಕಾಂಗ್ರೆಸ್ಗೆ ಹೋದರು, ನಾನು ಜನತಾ ದಳದಲ್ಲಿದ್ದೆ. Then ಆ ಟೈಮ್ನಲ್ಲಿ ಒಂದು ಸಿಚುಯೇಷನಲ್ಲಿ ಸುಮ್ಮನೆ ಕ್ಯಾಶುವಲಾಗಿ ಮಾತಾಡೋನಾಗ, ಏ ಒಂದು ಸಲ ನಾನೇ ನಿಮ್ಮ ಸೋಲಿಸ್ತೀನಿ ಅಂತ ಒಂದು ಸ್ವಲ್ಪ ತಮಾಷೆಗೆ ಹೇಳಿದ್ದೆ ನಾನು. ಸೊ ಅದು ಸನ್ನಿವೇಶ ಎದುರೆದುರುಗಡೆನೇ ಬಂದುಬಿಡ್ತು. ಸೊ ಅವಾಗ ಬಹುಶಃ ವಿಷ್ಣುವರ್ಧನ್ ಅವರಿಬ್ಬರು ನಂಗೆ ಭಾಳ ತುಂಬ ಆತ್ಮೀಯತೆ. ಸನ್ನಿವೇಶ ಆಯಿತು, ಎದುರಿಸ್ತೋ ಗೆದ್ದು ನಾನು ಗೆದ್ದೆ, ಅವ್ರು ಸೋತರು.
ಮೇಡಮ್, ಇನ್ನು ಸರ್ಗೆ ಊಟ ತಿಂಡಿ ವಿಚಾರದಲ್ಲಿ ಯಾವ್ದಾದ್ರು ಪರ್ಟಿಕ್ಯುಲರ್ ಇದಾರಾ, ಇಂಥದ್ದೇ ಬೇಕು ಅಂತೇಳಿ ಯಾವ್ದನ್ನ ತುಂಬ ಇಷ್ಟಪಟ್ಟು ತಿಂತಾರೆ?
ಹೆಚ್ಚು ತಿಂಡಿನಲ್ಲಿ ರೊಟ್ಟಿ ಇಷ್ಟಪಡ್ತಾರೆ ಅವರು. ಊಟದಲ್ಲಿ ಉಪ್ಸಾರು, ಆಮೇಲೆ ನಾನ್ ವೆಜ್ ಬಂದರೆ ನಾಟಿ ಕೋಳಿ ಸಾರು.
ನಾವಿಬ್ಬರು ಬಿಫೋರ್ ಎಲೆಕ್ಷನ್ ಒನ್ ಇಯರಿಂದ ವೆಜಿಟೇರಿಯನ್ಗೆ ಹೋಗ್ಬಿಟ್ಟಿದ್ದೀವಿ. ಬಟ್ ನಮ್ಮ ಮನೆಯಲ್ಲಿ ನಾನ್ ವೆಜ್ ಉಪಯೋಗಿಸಿನಾಗ ಬಿರಿಯಾನಿ, ನಾಟಿ ಕೋಳಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.